ಮಾನ್ಯ ಸಿದ್ದರಾಮಯ್ಯನವರ ಮಗ ಡಾಕ್ಟರ್ ಯತೀಂದ್ರ ಇನ್ನು ಕರ್ನಾಟಕಕ್ಕೆ ಬಚ್ಚ ಅವರು ಹಿಂದೂ ಶಬ್ದ ಹಿಂದುತ್ವದ ಶಬ್ದ ಹಿಂದೂ ಧರ್ಮದ ಬಗ್ಗೆ ಏನೇನೂ ಗೊತ್ತಿರಲಾರ್ದಂಥ ಒಬ್ಬ ಬಚ್ಚ ಇವರು ಹಿಂದೂಗಳು ಉಗ್ರವಾದಿಗಳು ಮೂಲಭೂತವಾದಿಗಳು ಅಂತನ್ನುವಂಥ ನೀವೇನು ಬಳಕೆ ಮಾಡಿದಾರಲ್ಲ ಅದನ್ನು ವಾಪಸ್ ತೊಗೊಳ್ಬೇಕು ಹಿಂದೂ ಎಂದೂ ಉಗ್ರವಾದಿ ಆಗಕ್ಕೆ ಸಾಧ್ಯ ಇಲ್ಲ ಆಗಿಲ್ಲ ಮುಂದನೂ ಆಗೋದಿಲ್ಲ ಉಗ್ರವಾದಿ ಶಬ್ದದ ಅರ್ಥ ಗೊತ್ತಿದೆಯಾ ನಿಮಗೆ ಏನು ಬೇಕಾದ ಬಾಯ್ ಬಾಯ್ ಇದ್ದೀರಿ ಸರ್ಕಾರ ಇದೆ ನಮ್ಮಪ್ಪ ಮುಖ್ಯಮಂತ್ರಿ ಇದ್ದಾನೆ ಅಂಥೇಳಿ ಏನು ಬೇಕಾದ ಬಿಡೋದಾ ನಾನಿಗೆ ಬಿಗಿ ಹಿಡಿದು ಮಾತಾಡಿ ಹಿಂದೂ ಹಿಂದೂಗಳೆಲ್ಲ ಉಗ್ರವಾದಿ ಆಗ್ತಾರಾ ಎಲ್ಲಿ ಹೇಗಿದ್ರಿ ಒಂದು ಒಂದು ಉದಾಹರಣೆ ತೋರ್ಸೆ ಈ ರೀತಿ ಮಾತನಾಡುವಂತಹದ್ದನ್ನು ನಿಲ್ಲಿಸದೇ ಇದ್ರೆ ಜನ ಚಪ್ಪಲಿ ತಗೊಂಡು ಹೊಡಿತಾರೆ ನಿಮ್ಮನ್ನ ಏನ್ ಏನ್ ಮಾತಾಡ್ತಾ ಇದ್ರಿ ಮಾತನಾಡುವಂಥದ್ದು ಏನಾದರೂ ಅರ್ಥ ಗೊತ್ತಿದೆಯಾ ನಿಮಗೆ ಹಿಂದೂ ಇದ್ದಿದ್ದರಿಂದ ನೀವು ಹಿಂದೂ ಇದ್ದಿದ್ದರಿಂದನೇ ಇಲ್ಲಿ ಬದುಕು ಉಳಿದಿದ್ರಿ ಹಿಂದೂ ಉಗ್ರವಾದಿ ಆಗಿದ್ರೆ ನೀವು ಬದುಕ್ತಾ ಇರಲಿಲ್ಲ ಸೊ ಏನು ಬೇಕಾದ ಮಾತನಾಡುವಂಥದ್ದನ್ನು ಸರಿಯಲ್ಲ ಡಾಕ್ಟರ್ ಯತೀಂದ್ರ ಅವರೇ ಡಾ ಅಯೋಗ್ಯರು ನೀವು ನಾ ನಾನಾಯಕರು ನೀವು ಸೊ ಈ ಶಬ್ದದ ಬಗ್ಗೆ ನಿಮಗೆ ನಾ ಅರ್ಥ ಇದೆಯೋ ಗೊತ್ತಿದ್ದರೆ ಗೊತ್ತಿಲ್ಲದಿದ್ದರೆ ಸ್ವಲ್ಪ ಒಂದು ಸಲ ನೋಡಿ ಹಿಂದೂ ಶಬ್ದ ಏನು ಉಗ್ರವಾದ ಶಬ್ದದ ಬಗ್ಗೆ ಮಾ ನೋಡ್ಕೊಂಡು ಮಾತಾಡಬೇಕು ಸೊ ಇದನ್ನು ನಾನು ಖಂಡಿಸ್ತಾ ಇದ್ದೀನಿ ವಿರೋಧಿಸ್ತಾ ಇದ್ದೀನಿ ಇನ್ನು ಮುಂದಿನ ದಿನಗಳಲ್ಲಿ ಅವರು ಎಲ್ಲೆಲ್ಲಿ ಪ್ರವಾಸ ಮಾಡ್ತಾರೋ ಅಲ್ಲೆಲ್ಲವೂ ಕೂಡ ನಾವು ಪ್ರತಿಭಟನೆಯನ್ನು ಮಾಡ್ತೀವಿ ವಾಪಸ್ ತೊಗೊಳದೇ ಇದ್ದರೆ ಕ್ಷಮೆ ಕೇಳದೇ ಇದ್ದರೆ ಅನ್ನುವಂಥದ್ದು ಹೇಳ್ತಾನೆ